ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಸಾಮಾನ್ಯವಾಗಿ ಎಲ್ಲರೂ ಸಖತ್ತಾಗಿ ಲೈಫ್ ಲೀಡ್ ಮಾಡಬೇಕು ಅಂತ ಇಷ್ಟಪಡ್ತಾರೆ. ನಾವು ಯಾವುದೇ ಜಂಜಾಟ ಇಲ್ಲದೆ ಹಾಯಾಗಿ ಜೀವನವನ್ನ ನಡೆಸಬೇಕು ಅಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ದುಡ್ಡು. ಇಲ್ಲಿ ದುಡ್ಡೇ ದೊಡ್ಡಪ್ಪ. ಈಗ ನೀವು ಪ್ರಶ್ನೆ ಮಾಡ್ಬೋದು, ನಾವು ಬಡವರು, ಹೊಟ್ಟೆ ತುಂಬಿಸೋದೇ ಕಷ್ಟ, ನಮ್ಮಂಥವರು ಹಾಯಾಗಿ ಲೈಫ್ ಲೀಡ್ ಮಾಡೋದು ಕಷ್ಟ ಅಂತ. ನೋ, ನೀವು ಕೂಡ ಬಿಂದಾಸಾಗಿ ಜೀವನವನ್ನ ನಡೆಸಬಹುದು. ನಿಮ್ಮಂಥವರಿಗಾಗಿಯೇ ಸರ್ಕಾರ ಒಂದು ಅದ್ಭುತ ಯೋಜನೆಯನ್ನ ಜಾರಿಗೆ ತಂದಿದೆ. ಆ ಯೋಜನೆಯೇ ಪಿಪಿಎಫ್ ಅಂದ್ರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. ಇಲ್ಲಿ ನೀವು ದಿನಕ್ಕೆ ಉಳಿಸಬೇಕಾಗಿರೋದು ಕೇವಲ ಎಪ್ಪತ್ತು ರೂಪಾಯಿ. ಅಂದ್ರೆ ಮೆಚುರಿಟಿ ವೇಳೆಗೆ ಕೈ ತುಂಬಾ ದುಡ್ಡು ಸಿಗುತ್ತೆ. ಹಾಗಾದ್ರೆ ಏನಿದು ಪಿಪಿಎಫ್ ಸ್ಕೀಮ್, ಎಷ್ಟು ಕಟ್ಟಬೇಕು, ಮೆಚುರಿಟಿ ವೇಳೆಗೆ ಎಷ್ಟು ಹಣ ನಮ್ ಕೈ ಸೇರುತ್ತೆ, ಇದರಿಂದ ನಮ್ಗೆ ಲಾಭ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಅಂದ ಹಾಗೆ ಈ ಪಿಪಿಎಫ್ ಅನ್ನೋದು ಪೋಸ್ಟ್ ಆಫೀಸ್ನ ಸ್ಕೀಮ್, ಇದು ಕೇಂದ್ರ ಸರ್ಕಾರದ ಸ್ಕೀಮ್. ಇಲ್ಲಿ ನೀವು ದುಡ್ಡು ಹಾಕಿದ್ರೆ ಭಯ ಪಡೋದೇ ಬೇಡ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಇದಕ್ಕೆ ಕೇಂದ್ರ ಸರ್ಕಾರನೇ ಗ್ಯಾರಂಟಿ. ಇನ್ನು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ನ ಮೆಚುರಿಟಿ ಅವಧಿ ಹದಿನೈದು ವರ್ಷ. ಹದಿನೈದು ವರ್ಷ ಮೆಚುರಿಟಿ ಅವಧಿ ಇರುತ್ತೆ. ಇಲ್ಲಿ ನೀವು ದುಡ್ಡು ಕಟ್ತೀರಾ ಅಂದ್ರೆ ವಾರ್ಷಿಕ ವಾರ್ಷಿಕ ಕನಿಷ್ಠ ಐನೂರು ರೂಪಾಯಿಯಿಂದ ಗರಿಷ್ಠ ಒಂದೂವರೆ ಲಕ್ಷದವರೆಗೆ ಹೂಡಿಕೆ ಮಾಡಬಹುದು. ಈಗ ಅಂದ್ರೆ ಪ್ರಸ್ತುತ ನೀವು ಕಟ್ಟೋ ದುಡ್ಡಿಗೆ ಇರೋ ಬಡ್ಡಿ ದರ ಏಳು ಪಾಯಿಂಟ್ ಒಂದು ಪರ್ಸೆಂಟ್. ಇನ್ನೊಂದ್ಸಲ ಹೇಳ್ತೀನಿ, ನೀವು ಕಟ್ಟೋ ದುಡ್ಡಿಗೆ ಬಡ್ಡಿ ದರ ಏಳು ಪಾಯಿಂಟ್ ಒಂದು ಪರ್ಸೆಂಟ್. ಈಗ ನಿಮ್ಮ ಮುಂದಿನ ಪ್ರಶ್ನೆ, ಮೆಚುರಿಟಿ ವೇಳೆಗೆ ನಮ್ಗೆ ಎಷ್ಟು ಹಣ ಸಿಗತ್ತೆ, ನಮ್ ಕೈಗೆ ಎಷ್ಟು ಹಣ ಸೇರುತ್ತೆ ಅಂತ. ವೀಕ್ಷಕರೇ, ನೀವು ಪ್ರತಿದಿನ ಕೇವಲ ಎಪ್ಪತ್ತು ರೂಪಾಯಿ ಉಳಿಸಿ ಆರು ಲಕ್ಷದ ಎಪ್ಪತ್ತೆಂಟು ಸಾವಿರವನ್ನ ಪಡಿಬಹುದು. ಎಪ್ಪತ್ತು ರೂಪಾಯಿ ಉಳಿಸಿ ಹತ್ತತ್ರ ಏಳು ಲಕ್ಷದವರೆಗೆ ಪಡಿಬಹುದು. ಅಂದಹಾಗೆ ನೀವು ಪ್ರತಿದಿನ ಎಪ್ಪತ್ತು ರೂಪಾಯಿ ಸೇವಿಂಗ್ ಮಾಡಿದ್ರೆ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಉಳಿಸಬಹುದು. ಇದನ್ನ ಪಿಪಿಎಫ್ ಖಾತೆಯಲ್ಲಿ ಹೂಡಿಕೆ ಮಾಡಿದ್ರೆ ಒಟ್ಟು ಹೂಡಿಕೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಆಗುತ್ತೆ. ಇನ್ನು ಏಳು ಪಾಯಿಂಟ್ ಒಂದು ಪರ್ಸೆಂಟ್ ಬಡ್ಡಿ ದರದ ಪ್ರಕಾರ ಆರು ಲಕ್ಷದ ಎಪ್ಪತ್ತೆಂಟು ಸಾವಿರದ ಮೂವತ್ತೈದು ರೂಪಾಯಿ ನಿಮ್ಮ ಕೈ ಸೇರುತ್ತೆ. ಅಂದ್ರೆ ನೀವು ಹೂಡಿಕೆ ಮಾಡಿದ ಹಣದ ಒನ್ ಟು ಡಬಲ್ ನಿಮ್ಮ ಕೈ ಸೇರುತ್ತೆ. ಇನ್ನೊಂದ್ಸಾರಿ ನಿಮ್ಗೆ ಅರ್ಥ ಆಗೋ ಹಾಗೆ ಹೇಳ್ತೀನಿ. ಈಗ ಈ ಸ್ಕೀಮ್ನಿಂದ ನಮ್ಗೆ ಏನು ಲಾಭ ಅಂತ ಪ್ರಶ್ನೆ ಮಾಡಬಹುದು. ಇಲ್ಲಿ ಸಿಗೋ ಬಡ್ಡಿ ಹಾಗೂ ಮೆಚುರಿಟಿ ಹಣಕ್ಕೆ ಯಾವುದೇ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ನೀವು ತೆರಿಗೆ ರಹಿತ ರಿಟರ್ನ್ಸ್ ನಿಮ್ಮ ಕೈ ಸೇರುತ್ತೆ. ಜೊತೆಗೆ ಇಲ್ಲಿ ನಿಮ್ಮ ದುಡ್ಡು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರುತ್ತೆ. ನಿಮ್ಮ ದುಡ್ಡಿಗೆ ಇಲ್ಲಿ ಕೇಂದ್ರ ಸರ್ಕಾರವೇ ಗ್ಯಾರಂಟಿ. ಇನ್ನು ಏಳು ವರ್ಷಗಳ ನಂತರ ನೀವು ಭಾಗಶಃ ಹಣವನ್ನ ಹಿಂಪಡಿಬಹುದು. ಮೂರು ವರ್ಷಗಳ ನಂತರ ಇದಕ್ಕೆ ಸಾಲ ಸೌಲಭ್ಯ ಕೂಡ ಸಿಗತ್ತೆ.
ಹಾಗಾದ್ರೆ ಈ ppf ಖಾತೆ ಓಪನ್ ಮಾಡೋದು ಹೇಗೆ? ಈ ಖಾತೆ ಓಪನ್ ಮಾಡಬೇಕು ಅಂದ್ರೆ ಇದು post office scheme ಆಗಿರೋದ್ರಿಂದ ನೀವು ಮೊದಲಿಗೆ ಪೋಸ್ಟ್ ಆಫೀಸ್ಗೆ ಹೋಗಬೇಕು. ಇಲ್ಲಿ ಖಾತೆ ತೆಗೆಯೋದಕ್ಕೆ Aadhaar card, PAN card, passport size photo ಬೇಕಾಗುತ್ತೆ. ಕನಿಷ್ಠ ವರ್ಷಕ್ಕೆ ಐನೂರು ರೂಪಾಯಿ ಠೇವಣಿ ಮಾಡಿ ಅಕೌಂಟ್ ಅನ್ನ ಓಪನ್ ಮಾಡಬೇಕಾಗತ್ತೆ. ಇನ್ನು ಆನ್ಲೈನ್ ಬ್ಯಾಂಕಿಂಗ್ ಮೂಲಕವೂ ಹೂಡಿಕೆ ಮಾಡಬಹುದು. ಈ ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡಿದ್ರೆ ನಿಮಗೆ ವಯಸ್ಸಾದಾಗ ನೀವು ಯಾರ ಮೇಲೆಯೂ ಕೂಡ ಡಿಪೆಂಡ್ ಆಗೋ ಅವಶ್ಯಕತೆ ಇರಲ್ಲ ದುಡ್ಡಿನ ವಿಚಾರದಲ್ಲಿ. ಈಗಿನ ಕಾಲದಲ್ಲಿ ಮಕ್ಕಳು ವಯಸ್ಸಾದ ಪೋಷಕರನ್ನ ಯಾವ ರೀತಿ ನೋಡ್ಕೊಳ್ತಾರೆ ಅನ್ನೋದು ನಿಮಗೆ ಗೊತ್ತು. ಹೀಗಾಗಿ ಈ ಯೋಜನೆಯ ಮೂಲಕ ನೀವು ಹಣವನ್ನ ಹೂಡಿದ್ರೆ ನಿಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ. ನಿಮ್ಮ ಮಕ್ಕಳ ಮೇಲೂ ನೀವು ಡಿಪೆಂಡ್ ಆಗಬೇಕಾಗಿಲ್ಲ. ಇದು ಬಡವರಿಗಾಗಿಯೇ, ಮಧ್ಯಮ ವರ್ಗದವರಿಗಾಗಿಯೇ ಮಾಡಿರುವಂತಹ ಯೋಜನೆ. ಹೀಗಾಗಿ ದಯವಿಟ್ಟು ಇದರ ಸದುಪಯೋಗವನ್ನ ಪಡೆದುಕೊಳ್ಳಿ. ಇಲ್ಲಿ ಯಾವುದೇ ಮೋಸ ಇರೋದಿಲ್ಲ, ನಿಮ್ಮ ದುಡ್ಡು ಸೇಫ್ ಆಗಿರುತ್ತೆ. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹಾಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಯೂಸ್ಫುಲ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.